ಸಕ್ಕರೆನಾಡು Mandya ದಲ್ಲಿ ಮತ್ತೆ ಭುಗಿಲೆದ್ದಿದೆ ಕೋಮು ಸಂಘರ್ಷ. ಗಣೇಶ ವಿಸರ್ಜನೆಯ ವೇಳೆ ಅನ್ಯ ಕೋಮಿನ ಕಿಡಿಗೇಡಿಗಳಿಂದ ಕಲ್ಲೆಸೆತ ಮಾಡಲಾಗಿದೆ. ಈ ಘಟನೆಯಿಂದ Mandya ದ ಮದ್ದೂರಿನಲ್ಲಿ ಪರಿಸ್ಥಿತಿ ಮತ್ತಷ್ಟು ಉದ್ವಿಗ್ನಗೊಂಡಿದೆ. ಮದ್ದೂರು ಪಟ್ಟಣದ ರಾಮರಹೀಂ ನಗರದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಸ್ಥಳದಲ್ಲಿ ಎರಡು ಕೋಮಿನ ಯುವಕರ ನಡುವೆ ಘರ್ಷಣೆಯಾಗಿದೆ. ಕೋಮು ಘರ್ಷಣೆಯಿಂದ ವಿಸರ್ಜನೆಯ ಗಣಪ ಅನಾಥವಾಗಿರುವಂಥದ್ದು. ಅನಾಹುತವನ್ನ ತಡೆಯೋದಕ್ಕೆ ಮದ್ದೂರಿನಲ್ಲಿ ಸದ್ಯ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಾಗಿದೆ ಮದ್ದೂರು ಪಟ್ಟಣ. ಸ್ಥಳಕ್ಕೆ ಎಸ್ಪಿ ಬಾಲದಂಡಿ ಭೇಟಿ ಕೊಟ್ಟಿದ್ದಾರೆ. ಪರಿಸ್ಥಿತಿಯ ಅವಲೋಕನವನ್ನ ಮಾಡಿದ್ದಾರೆ. ಮದ್ದೂರಿನಲ್ಲಿ ಭಾರೀ ಪೊಲೀಸ್ ಭದ್ರತೆಯನ್ನ ವಹಿಸಲಾಗಿದೆ. ಇನ್ನು ಈ ಘಟನೆಯಿಂದಾಗಿ ಎರಡು ಕೋಮಿನ ಹಲವರಿಗೆ ಗಾಯವಾಗಿದೆ. ಮದ್ದೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸದ್ಯ ಗಾಯಗೊಂಡವರು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಕಲ್ಲು ತೂರಿದ ಅನ್ಯ ಕೋಮಿನ ಯುವಕರ ಕೃತ್ಯವನ್ನ ಖಂಡಿಸಿ ಹಿಂದೂ ಯುವಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮದ್ದೂರಿನ ಕೆಮ್ಮಣ್ಣು ನಾಲೆ ಬಳಿ ಹಿಂದೂ ಸಂಘಟನೆಗಳೊಂದಿಗೆ ಸ್ಥಳೀಯರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಹಿಂದೂಗಳಿಗೆ ಹಾಗೂ ಗಣಪನಿಗೆ ರಕ್ಷಣೆಯನ್ನ ಕೊಡದ ಪೊಲೀಸರ ವಿರುದ್ಧ ಸದ್ಯ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಾಗಾಗಿ Mandya ದಲ್ಲಿ ಕೋಮು ಸಂಘರ್ಷ ಮತ್ತೆ ಭುಗಿಲೆದ್ದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಗಣೇಶ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಅನ್ಯ ಕೋಮಿನ ಕಿಡಿಗೇಡಿಗಳಿಂದ ಕಲ್ಲೆಸೆತ ಆಗದೆ. ಇನ್ನು ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಕೋಮು ಗಲಭೆಯ ಹಿನ್ನೆಲೆ ಎರಡೂ ಕಡೆಯ ಜನರನ್ನ ಚದುರಿಸಿ ಪೊಲೀಸರಿಂದ ಪರಿಸ್ಥಿತಿಯನ್ನ ಹತೋಟಿಗೆ ತರಲಾಗಿದೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗದಂತೆ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಸದ್ಯ ಮಾಡಲಾಗಿದೆ. ಸ್ಥಳದಲ್ಲಿ ನಿಷೇಧಾಜ್ಞೆ ಜಾರಿಯನ್ನ ಮಾಡಿ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳ ಭೇಟಿ ಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಆ ಪರಿಸ್ಥಿತಿಯ ಅವಲೋಕನವನ್ನು ಮಾಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ I G P Boralingaiah, S P M Baladandi ಸೇರಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಹಿಂದೂಗಳಿಗೆ ಹಾಗೂ ಗಣಪನಿಗೆ ರಕ್ಷಣೆಯನ್ನ ಕೊಟ್ಟಿಲ್ಲ ನೀವು ಅಂತ ಹೇಳಿ ಪೊಲೀಸರ ವಿರುದ್ಧ ಅಲ್ಲಿನ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗಣೇಶ ವಿಸರ್ಜನೆಯ ವೇಳೆ ಇದೇ ರೀತಿಯಾಗಿ ಅನ್ಯ ಕೋಮಿನ ಕಿಡಿಗೇಡಿಗಳಿಂದ ಕಲ್ಲೆಸೆತ ಆಗಿದೆ. ಗಣೇಶ ವಿಸರ್ಜನೆಯ ಮೇಲೆ ಹಿಂದೂಗಳ ಮೇಲೆ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ಈ ಹಿನ್ನೆಲೆ ಘಟನೆಯನ್ನ ಖಂಡಿಸಿ ಇವತ್ತು ಮದ್ದೂರಿನಲ್ಲಿ ಹಿಂದೂಗಳು ಬೃಹತ್ ಹಿಂದೂಗಳಿಂದ ಬೃಹತ್ ಪ್ರತಿಭಟನೆ ಮಾಡಲಾಗುತ್ತೆ. ಬೆಳಗ್ಗೆ ಎಂಟು ಗಂಟೆಗೆ ಪ್ರತಿಭಟನೆಗೆ ಹಿಂದೂ ಸಂಘಟನೆ ಹಾಗೆ ಬಿಜೆಪಿ ಕರೆ ಕೊಟ್ಟಿದೆ ಅನ್ನೋದಾಗಿಯೂ ಕೂಡ ಮಾಹಿತಿ ಇದೆ. ಮದ್ದೂರಿನ ಟಿಬಿ ವೃತ್ತದ ಬಳಿ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಗೆ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತಿಭಟನೆಗೆ ಪೋಸ್ಟರ್ ಅನ್ನು ಹಾಕಿ ಕರೆ ನೀಡಿದ್ದಾರೆ. ಹಾಗಾಗಿ ಈ ಒಂದು ಘಟನೆಯನ್ನ ಖಂಡಿಸಿ ಇವತ್ತು ಮದ್ದೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಬೆಳಗ್ಗೆ ಎಂಟು ಗಂಟೆಗೆ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ಹಿಂದೂ ಸಂಘಟನೆಗಳು ಹಾಗೆ ಬಿಜೆಪಿ. ಇನ್ನು ನಮಗೆ ರಕ್ಷಣೆಯನ್ನ ನೀಡಿಲ್ಲ ಅಂತ ಹೇಳಿ ಅಲ್ಲಿನ ಸ್ಥಳೀಯರು ಪೊಲೀಸರ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಲಾರ ಪ್ರಸನ್ನ ದೂರವಾಣಿ ಸಂಪರ್ಕದಲ್ಲಿ. ಪ್ರಸನ್ನ, ಇನ್ನು ಗಣೇಶ ವಿಸರ್ಜನೆಯ ವೇಳೆ ಮತ್ತೆ ಸಕ್ಕರೆನಾಡು Mandya ದಲ್ಲಿ ಕೋಮು ಸಂಘರ್ಷ ಭುಗಿಲೆದ್ದಿದೆ. ಸದ್ಯ ಪರಿಸ್ಥಿತಿ ಹೇಗಿದೆ? ಯಾವ ವಿಚಾರಕ್ಕಾಗಿ ಯಾವ ಕ್ಷಣದಲ್ಲಿ ಗಲಾಟೆ ಆರಂಭ ಆಯಿತು? ಜೊತೆಗೆ ಗಾಯಾಳುಗಳ ಸ್ಥಿತಿ ಯಾವ ರೀತಿಯಾಗಿದೆ? ಹಾಗೆ ಇವತ್ತು ಪ್ರತಿಭಟನೆಗೂ ಕೂಡ ಕರೆ ನೀಡಿದ್ದಾರೆ, ಹೇಗಾಗಬಹುದು? ಈ ಕುರಿತಂತೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಹೌದು ದಿವ್ಯದಾಸ್, ಏನು ಒಂದು ರಾಮ್ ಭೀಮ್ ನಗರ ಅಂತ ಹೇಳಿದ್ರೆ ಮದ್ದೂರಿನಲ್ಲಿ ಒಂದು ಹಾಟ್ ಸ್ಪಾಟ್ ಅಂತ ಹೇಳ್ಕೊಂಡು ಹೇಳಲಾಗ್ತಾ ಇರುವಂತದ್ದು. ಯಾಕೆಂದ್ರೆ ಇಲ್ಲಿ ಆ ಎಲ್ಲಾ ಸಮುದಾಯದ ಹಾಗೂ ಎಲ್ಲ ಧರ್ಮೀಯರು ಕೂಡ ವಾಸ ಮಾಡುವಂತ ಸ್ಥಳ ಕೂಡ ಆಗಿರುವಂತದ್ದು. ಈ ಹಿಂದೆ ಕೂಡ ಮದ್ದೂರಿನಲ್ಲಿ ಇದೇ ರೀತಿಯಾದಂತಹ ಒಂದು ಅನ್ಯ ಕೋಮಿನವರ ವಿರುದ್ಧ ಒಂದು ಪ್ರತಿಭಟನೆ ಕೂಡ ಆಗಿತ್ತು. ಹಾಗೆ ಹಿಂದೂ ಮುಸ್ಲಿಂ ಗಲಾಟೆ ಕೂಡ ಸಂಭವಿಸಿತ್ತು ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಇಂದು ಏನು ನಿನ್ನೆ ರಾತ್ರಿ ಯುವಕರು ಗಣೇಶವನ್ನ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಮಸೀದಿ ಬಳಿಯಲ್ಲಿ ಏನು ಪೊಲೀಸರು ಹೇಳಿದಂತ ಒಂದು ನಿಯಮಗಳನ್ನ ಕೂಡ ಅನುಸರಿಸಿ ಆ ಮುಂದೆ ಸಾಗಿ ಏನು ಒಂದು ಜೈ ಶ್ರೀರಾಮ್ ಎನ್ನುವಂತ ಗೋಷ್ಠಿಯನ್ನು ಕೂಗುವಂತ ಸಂದರ್ಭದಲ್ಲಿ ಮಸೀದಿಯಿಂದ ದುಷ್ಕರ್ಮಿಗಳು ಕಲ್ಲನ್ನು ಕೂಡ ಯುವಕರ ಮೇಲೆ ತೋರಿರುವಂತದ್ದು. ಒಂದು ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದಂತ ಯುವಕರು ತಾವು ಕೂಡ ಮಸೀದಿ ಮೇಲೆ ದಾಳಿಯನ್ನು ಕೂಡ ಮಾಡ್ಲಿಕ್ಕೆ ಮುಂದಾದಂತದ್ದು. ಈ ಸಂದರ್ಭದಲ್ಲಿ ಪೊಲೀಸರು ಎರಡು ಗುಂಪುಗಳನ್ನ ಸಮಾಧಾನ ಪಡಿಸಲು ಹರಸಾಹಸವನ್ನು ಕೂಡ ಪಟ್ಟಿರುವಂತದ್ದು. ನಂತರದಲ್ಲಿ ಹೆಚ್ಚಿನ ಒಂದು ಗಲಾಟೆ ಕೂಡ ಸಂಭವಿಸಿದಂತ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಎಸ್ ಪಿ ಬಾಲ್ದಂಡಿ ಅವರೇ ಕೂಡ ಆಗಮಿಸಿ ಹೆಚ್ಚಿನ ಒಂದು ಪೊಲೀಸ್ ಭದ್ರತೆಯನ್ನು ಕೂಡ ರಾತ್ರಿ ನಿಯೋಜನೆ ಮಾಡಿ ಒಂದು ಹತೋಟಿಗೆ ಕೂಡ ಈಗ ಆ ಒಂದು ಸ್ಥಳದಲ್ಲಿ ಕೂಡ ಈಗ ಪೊಲೀಸರು ನಿಯೋಜನೆ ಮಾಡಿ ಹತೋಟಿಗೆ ಕೂಡ ತಗೊಂಡಿರುವಂತದ್ದು. ಒಟ್ಟಾರೆಯಾಗಿ ಏನು ಒಂದು ಸಕ್ಕರೆ ನಾಡು Mandya ದಲ್ಲಿ ಕೋಮು ಗಲಭೆ ಪದೇ ಪದೇ ಆಗ್ತಾ ಇರುವಂತದ್ದು. ಅನ್ಯ ಕೋಮಿನವರ ವಿರುದ್ಧ ಏನು ಅನ್ಯ ಕೋಮಿನವರು ಹಿಂದೂಗಳ ಒಂದು ಕಾರ್ಯಕ್ರಮಕ್ಕೆ ಪದೇ ಪದೇ ಅಡ್ಡಿಪಡಿಸ್ತಾ ಇದ್ದಾರೆ ಅಂತಾನೆ ಹೇಳಾಗ್ತಾ ಇರುವಂತದ್ದು. ಹಿಂದೂಗಳು ನಮಗೆ ಸ್ವತಂತ್ರ ಇಲ್ಲ, ನಮ್ಮ ಹಬ್ಬಗಳನ್ನ ಆಚರಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಒಂದು ಅಳುವನ್ನ ಕೂಡ ಈಗ ತಗೊಳ್ತಾ ಇದ್ದಾರೆ. ಜೊತೆಗೆ ಗಾಯಾಳು ಎಂಟು ಒಂದು ಈ ಒಂದು ಸಂದರ್ಭದಲ್ಲಿ ಎಂಟಕ್ಕೂ ಹೆಚ್ಚು ಜನರಿಗೆ ಕೂಡ ಆ ಗಾಯಗಳು ಕೂಡ ಆಗಿರುವಂತದ್ದು. ಎಲ್ಲವೂ ಕೂಡ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಳ್ತಾ ಇರುವಂತದ್ದು. ಇಂದು ಹಿಂದೂ ಪರ ಸಂಘಟನೆಗಳು ಬೆಳಿಗ್ಗೆ ಹತ್ತು ಗಂಟೆಗೆ ಬೃಹತ್ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಕೂಡ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ದಿವ್ಯದಾಸ್.
ಓಕೆ ಪ್ರಸನ್ನ, ಹೇಳ್ತಾ ಇದ್ರಿ ಇದು ಮೊದಲ ಬಾರಿ ಅಲ್ಲ, ಈ ಹಿಂದೆ ಕೂಡ ಇದೇ ರೀತಿಯಾಗಿ ಆಗಿತ್ತು, ಕೋಮು ಗಲಭೆಗಳು ಉಂಟಾಗಿತ್ತು ಅಂತ ಹೇಳಿ. ಸೊ ಪೊಲೀಸರು ಮೊದಲೇ ರಕ್ಷಣೆಗೆ ಬೇಕಾದಂತಹ ಕ್ರಮವನ್ನು ತೆಗೆದುಕೊಂಡಿರ್ಲಿಲ್ವಾ ಅಥವಾ ಹೆಚ್ಚಿನ ಪೊಲೀಸರ ನಿಯೋಜನೆ ಆಗಿರ್ಲಿಲ್ವಾ ಅಂತ?
ಏನು ಒಂದು ಮೂವರು ಅಥವಾ ನಾಲ್ಕು ಜನ ಒಂದು ಪೊಲೀಸರನ್ನ ಮಾತ್ರ ಕೂಡ ಆ ಸ್ಥಳದಲ್ಲಿ ನಿಯೋಜನೆಯನ್ನ ಮಾಡಿದ್ರು. ಯಾಕೆಂದ್ರೆ ಎರಡ್ ಸಾವಿರದ ಆರ್ನಲ್ಲಿ ಇದೇ ರೀತಿಯಾದಂತಹ ಒಂದು ಕೋಮು ಗಲಭೆ ಕೂಡ ಏನೋ ಒಂದು ಫ್ಲಾಗ್ ಅನ್ನ ಸುಟ್ಟಿರುವಂತ ವಿಷಯಕ್ಕೆ ಕೂಡ ಆ ಮದ್ದೂರಿನಲ್ಲಿ ಸಂಭವಿಸಿತ್ತು. ಆದ್ರೆ ಆ ಪೊಲೀಸರು ಎಲ್ಲೋ ಒಂದ್ ಕಡೆ ಎಚ್ಚೆತ್ಕೊಂಡಿಲ್ಲ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈಗ ಏನೋ ಒಂದು ನಡೆದಿರುವಂತ ಘಟನೆ ಕೂಡ ತುಂಬಾ ಗಂಭೀರವಾಗಿರುವಂತದ್ದು ಅಂತಾನೆ ಹೇಳಲಾಗ್ತಾ ಇರುವಂತದ್ದು Divya.
Okay, thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ. ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ಮಾಡುವಂಥ ವೇಳೆ ಕೋಮು ಗಲಭೆ ಸೃಷ್ಟಿಯಾಗಿದೆ. ಕೋಮು ಗಲಭೆಯ ಹಿನ್ನೆಲೆಯಲ್ಲಿ ಎರಡೂ ಕಡೆಯ ಜನರನ್ನ ಪೊಲೀಸರು ಅಲ್ಲಿಂದ ಚದುರಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಪರಿಸ್ಥಿತಿ ವಿಕೋಪಕ್ಕೆ ಹೋಗದಂತೆ ಹೆಚ್ಚಿನ ಪೊಲೀಸರ ನಿಯೋಜನೆಯನ್ನ ಈಗ ಮಾಡಲಾಗಿದೆ. ಸ್ಥಳದಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿ ಪೊಲೀಸರು ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಹಾಗೆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಸ್ಥಿತಿಯ ಅವಲೋಕನವನ್ನ ಕೂಡ ಮಾಡಿದ್ದಾರೆ.
ಪ್ರತಿ ಒಂದು ವರ್ಷನೂ ಗಣಪತಿ ಕುಂಡ್ರಿಸಿ ಗಣಪತಿ ವಿಸರ್ಜನೆ ಮಾಡುವಾಗ್ಲೇನೆ ಮುಸ್ಲಿಮ್ಸ್ ಹಿಂದೂಗಳ ಗಲಾಟೆ. ಅವರು ನಾವು ಯಾವಾಗ ಮೆರವಣಿಗೆ ಹೋಯ್ತೀವಿ, ಮೇಲಿಂದ ಕಲ್ಲು ಹೊಡೆಯೋದು, ಬಾಟ್ಲುಗಳು ತಗೊಬರೋದು, ಲಾಂಗ್ಗಳು ತಗೊಬರೋದು, ಈ ರೀತಿ ಎಲ್ಲ ಮುಸ್ಲಿಮ್ಸ್ ಅವ್ರು ಮಾಡ್ತಾವ್ರೆ. ಅದ್ರಲ್ಲಿ ಅವ್ರ ಕಮಿಟಿ ಅವರು ಅಂತ ಇದ್ದ ಮೇಲೆ ಯಾಕೆ ಪೊಲೀಸ್ನವರು ಕರ್ಸಿ ನಮ್ಮನ್ನ ಶಾಂತಿ ಸಭೆ ಮಾಡ್ತಾ ಇಲ್ಲ? ಆದ್ರೆ ಪೊಲೀಸ್ನವ್ರಿಗೆ ನಾವು ಸಾಬ್ರ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅವ್ರ ಪರನೇ ಮಾತಾಡ್ತಾರೆ ಹೊರತು ಹಿಂದೂಗಳ ಪರ ಯಾವತ್ತೂ ಮಾತಾಡಿಲ್ಲ. ಇಲ್ಲಿವರೆಗೂ ನಾಲ್ಕೈದು ಕಂಪ್ಲೇಂಟ್ ಆಗವೆ, ನಾಲ್ಕೈದು ಕಂಪ್ಲೇಂಟ್ ಅಲ್ಲೂವೆ ಪೊಲೀಸ್ನವರು ಅವ್ರ ಪರನೇ ಮಾತಾಡ್ತಾರೆ, ನಮ್ ಪರ ಏನು ಮಾತಾಡ್ತಿಲ್ಲ. ಇಲ್ಲಿ ನಡೀತಾ ಇರೋದು ಈ ರಾಜಕೀಯದ ವಿಷಯವಾಗಿ ನಡೀತಾ ಇದೆ ಹೊರತು
ಚಿಕ್ಕ ಚಿಕ್ಕ ಮಕ್ಳ ಮೇಲೆಲ್ಲ ಕಲ್ಲು ಎಸಿತಾರೆ ಸರ್ ಅವರು.
ಹಾ ಈಗ ಒಬ್ಬನ್ಗೆ ಹತ್ತು ಅಲ್ಲಿಗೆ ಹಾಕವ್ರೆ, ಹೊಡ್ದಿ ಲೈಟ್ ಆಫ್ ಮಾಡೋದು ಹೊಡೀದು, ಲೈಟ್ ಆಫ್ ಮಾಡೋದು ಹೊಡೀದು, ಕಲ್ಲೆಸಿದು ಬಾಟ್ಲೆಸಿದು, ಇಂಥವನ್ನೇ ಮಾಡ್ತಾವ್ರೆ ಇಲ್ಲಿ.
ತೂರಾಟ ಆಗಿದೆ. ಬರೀ ಸಾಮಾನ್ಯ ಜನರ ಮೇಲೆ ಮಾತ್ರ ಆಗಿಲ್ಲ, ಪೊಲೀಸ್ಗೂ ಕೂಡ ಬಿಡದೆ ಹೊಡೆದಿದ್ದಾರೆ ಸರ್. ಅವ್ರು ಬಾವುಟ ಇಳಿಸು ಅಂದ್ರು ಇಳಿಸ್ತೋ, ಮತ್ತೆ ಸಾಂಗ್ ಹಾಕ್ಬಾರ್ದು ಅಂದ್ರು ಹಾಕದ್ ನಿಲ್ಲಿಸ್ತೋ, ಗಣೇಶನ ಬೇಗ ಬಿಡ್ಬೇಕು ಅಂದ್ರು ನಮ್ ಹಿಂದೂ ಹಬ್ಬ ಮಾಡದೇ ಇದ್ರು ಪರವಾಗಿಲ್ಲ ಅಂತ ಗಣೇಶನು ಬೇಗ ಬಿಡ್ತಾ ಇದೀವಿ. ಆದ್ರೂ ಇಲ್ಲಿ ನಮ್ಗೆ ನೆಮ್ಮದಿನೇ ಇಲ್ಲ ಸರ್. ಅವ್ರ ಮನೇಲಿ ಹೋಗಿ ನಾವು ಊಟ ಮಾಡ್ತೀವಿ, ನಮ್ಮ ಮನೇಲಿ ಬಂದು ಅವ್ರು ಊಟ ಮಾಡ್ತಾರೆ. ಆದ್ರೆ ಇಲ್ಲಿ ಏನು ಆಯ್ತೈತೆ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಒಟ್ನ ಈಗ ಒಂದ್ ಆರ್ ಗಂಟೆಲಿ ಸರ್.
ಎಷ್ಟೊತ್ತಲ್ಲಪ್ಪ ಆಗಿದ್ದು?
ಒಬ್ಬ ಹುಡ್ಗನ್ ಹೊಡ್ದವ್ರೆ, ಅವ್ನ ಆಳ್ ನೋಡಿದ್ರೆ ಸರಿಯಾಗ ಅವನೇ, ಆದ್ರೆ ಹೆಂಗ್ ಹೊಡ್ದವ್ರೆ ಅಂತಂದ್ರೆ ಮಲ್ಕೊಳಕ್ ಆಯ್ತಾ ಇಲ್ಲ ಹುಡ್ಗನ್ಗೆ.
ಏನ್
ಫುಲ್ ಬ್ಲಡ್ ಸರ್, ಸಪೋರ್ಟ್ ಕೊಡ್ತಾವ್ರೆ ಸರ್.
ಮುಸ್ಲಿಮ್ಸ್ ಅವ್ರಿಗೆ ಸಪೋರ್ಟ್.
ಏನು ವಿಷಯಕ್ಕೆ ಗಲಾಟೆ ಪ್ರಾರಂಭ ಆಗಿದ್ದು ಅಂತ?
ಬರೀ ಗಣೇಶನ್ ತಗೊಂಡ್ ಹೋಗಿದ್ದಕ್ಕಷ್ಟೇ. ಈಗ ಅವ್ರು ಬರ್ಬೋದು, ಮನೆ ಹತ್ರ ನಿಂತ್ಕೊಂಡು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಸಾಂಗ್ ಹಾಕೊಂಡು ಅವ್ರು ಕೂಗ್ಬೋದು, ನಾವ್ ಕೂಗಂಗಿಲ್ಲ.
ಸರ್ ನಿನ್ನೆ ಎಲ್ಲ ಅವ್ರು.
ಫಂಕ್ಷನ್ ಮಾಡ್ತಾವ್ರೆ ಅಂತ ಸಾಹೇಬ್ರು ಬಂದ್ ಹೇಳಿದ ತಕ್ಷಣ ಸರ್ ನೀವ್ ಏನ್ ಹೇಳ್ತೀರಾ ನಾವ್ ಅದನ್ನ ಕೇಳ್ತೀವಿ ಅಂದು. ಇವಾಗ ನಾವ್ ಹೇಳದ್ನ ಅವ್ರು ಕೇಳೋದಕ್ಕೆ ರೆಡಿ ಆಗಿಲ್ಲ.
ನಿನ್ನ ಹೆಸರೇನಪ್ಪ?
ಪುಷ್ಪ ಅಂತ ಸರ್.
ಆಯ್ತಾ?
ಚೆನ್ನೇಗೌಡ ಬಡಾವಣೆ ಅಂತಂದ್ರೆ ಬರೀ ಅವರೇ ತುಂಬ್ಕತವ್ರೆ ಸರ್, ಹಿಂದೂಗಳ ಜಾಗನೇ ಇಲ್ಲ ಇಲ್ಲಿ.
ಅವ್ರದ್ದು ತಗಡ ಬಿದ್ದುಬಿಟ್ಟು ಮುಂದೆ ಹೋಗಿತ್ತು ಸರ್. ಮಸೀದಿ ಬಿಟ್ಟು ಒಂದು ಆಲ್ಮೋಸ್ಟ್ ಒಂದು ಅರ್ಧ ಒಂದು ಎರಡು ಮೂರು ಇದಷ್ಟು ಬಿಟ್ಟು ಹೋಗಿತ್ತು ತಾಸು. ಅದು ಏನಾಯಿತು, ಅವರು ಬಾವುಟ ಎಲ್ಲ ತರಿಸ್ತಿದ್ರು. ಆರಿಸ್ಬೇಕಾದ್ರೆ ಮತ್ತು ಡಿ ಜೆನು ಗಣಪತಿ ಎಲ್ಲ ಫುಲ್ ಮುಂದೆ ಹೋಗಿತ್ತು. ಹಿಂದೂ ಹುಡುಗರು ಹೋಗಿ ಅವರು ಡಿ ಜೆ ಹಾಕೊಂಡೇ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು, ಬಾವುಟನ ಹಾರಿಸ್ತಿದ್ರು.
ಕೈ ಇಳಿಸಿ.
ಇವ್ರು ಏನು ಮಾಡಿದ್ರು, ಆಲ್ಮೋಸ್ಟ್ ಇವರು ಮೇಲ್ಗಡೆಯಿಂದ ಮಸೀದಿಯಿಂದ ಆಲ್ಮೋಸ್ಟ್ ಅವರೇ ಮುಸ್ಲಿಮ್ಸ್ ಕಲ್ಲು ಹೊಡೆದಿದ್ದು. ಕಲ್ಲು ಹೊಡೆದಿದ್ದು ಅವರನ್ನೇ. ಬಟ್ ಅಲ್ಲಿ ಒಂದು ಇದಿದೆ, ಅವರು ರಾಡು ಕಬ್ಬಿಣದ ರಾಡ್ಗಳು ಹೊಡೆದ್ರು. ಬಟ್ ನಮಗೆ ರಾಡ್ ಬೀಳ್ತು, ನಮ್ಮ ಸ್ಟಾಫ್ನವ್ರಿಗೆಲ್ಲ ಕಲ್ಲು ಕಬ್ಬಣ ಎಲ್ಲ ಬೀಳ್ತು. ಆಮೇಲೆ ಗಲಾಟೆ ಮಾಡ್ಕೊಂಡ್ರು. ನಮ್ಮ ಸ್ಟಾಫು ನಮ್ಮ ಆಫೀಸರ್ಸ್ ಎಲ್ಲ ಕೆಳಗಡೆನೇ ಇದ್ದರು, ಅವ್ರಿಗೂ ಏಟು ಬಿದ್ದಿದೆ. ಬಿದ್ಮೇಲೆ.